GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾಡಿದ್ರೆ ತುಂಬಾನೇ ಕಡಿಮೆನೇ ಇದೆ, ಕಡಿಮೆ ಇದೆ.
ಹಾ, ಅದ್ನ ಹಿಡ್ಕೊಳ್ರಿ ಇಲ್ಲಿ ನೋಡೋಣ. ನೀವು ಇದನ್ನ ಇದನ್ನ ಆಯ್ಕೆ ಮಾಡಿದ್ದ?
ನಾನು ಹೌದು ಸರ್, ನಾನು ಈಗ ಟ್ರಯಲ್ ಮಾಡಿದೆ, ಜಸ್ಟ್ ಈ ಟ್ರಯಲ್ ಮಾಡಿದೆ. ಅಫಿಷಿಯಲ್ ಬ್ಲೂ ಚೆನ್ನಾಗಿದೆ, ಅಫಿಷಿಯಲ್ ವೈಟ್ ಚೆನ್ನಾಗಿದೆ.
ಹಾ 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 ಹಾ
ಎರಡು ಒಳ್ಳೆ ಮ್ಯಾಚಿಂಗ್ ಇದೆ ಸರ್. ತಗೊಂಡೆ, ಒಳ್ಳೆ ರೇಟ್, ಕಂಫರ್ಟ್ ಇದೆ. ತಗೋಬಹುದು ಸರ್, ತಗೋಬಹುದು.
ಚೆನ್ನಾಗಿದೆ ಅಲ್ಲ ಇವೆರಡು?
ನಿಮಗೆ ಇದೈತಲ್ಲ ಜೀನ್ಸ್ ಪ್ಯಾಂಟ್ ಬರೀ ಫೈವ್ ಫಿಫ್ಟಿ ಸಿಗುತ್ತೆ. ಎಲ್ಲ hundred percent guarantee, five fifty only.
ಎಷ್ಟು ಎಷ್ಟಿದೆ ಎಷ್ಟಿದೆ Five fifty.
ಮತ್ತೆ ಕಲರ್ ಎಲ್ಲ ಗ್ಯಾರಂಟಿ ಕೊಡ್ತೀವಿ ನಾವು. ಕಲರ್ ಏನು ಶ್ರಿಂಕ್ ಆಯ್ತು, ಶೇಡ್ ಆಯ್ತು ಅಂದ್ರೆ ವಾಪಸ್ ತರ್ಬೋದು, ಮತ್ತೆ ವಾಪಸ್ ನಮ್ಮ ಹತ್ರ ನಾವು ರಿಟರ್ನ್ ಮಾಡ್ಕೊಡ್ತೀವಿ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಅವರಿಗೆ.
ಹಾ ಹಾ ಹೌದಾ? ಹಾ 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 ಹಾ
ಯಾವುದೇ ತರ ಕಂಪ್ಲೇಂಟ್ ಬರಲ್ಲ ನಮ್ಮಲ್ಲಿ. ಎಲ್ಲ ಶರ್ಟ್ ಇದಾವೆ ನಿಮ್ಗೆ ಎಸ್ ಇಂದ ಹಿಡಿದು ಡಬಲ್ ಎಕ್ಸ್ ಎಲ್ ಅಂತ ಸೈಜ್ ಸೈಜ್ ಸಿಗುತ್ತೆ.
ಹಾ ಹಾ
ಎಲ್ಲ ತರ ಶರ್ಟ್ಗಳು ಇದಾವೆ. ನಿಮಗೆ ಸೀರೆಗಳು ಬೇಕಂದ್ರೆ ಸೀರೆ ಇದಾವೆ, ಕುರ್ತಾ ಇದಾವೆ, ಒಟ್ಟ ಲೇಡೀಸು, ಕಿಡ್ಸು, ಮೆನ್ಸು ಎಲ್ಲ ಇದಾವೆ.
ಹಾ ಹಾ ಹ್ಞೂ ಅದು ತಗೊಳ್ರಿ, ಅದು ಪ್ಯಾಂಟ್ ನೋಡೋಣ.
ಇದೆಲ್ಲ ಫಾರ್ಮಲ್ ಪ್ಯಾಂಟು, ಒಂದು ಶರ್ಟ್. ಈ ತರ ಫಾರ್ಮಲ್, ಇದು ಒಂದು ಫಾರ್ಮಲ್ ಪ್ಯಾಂಟು, ಒಂದು ಶರ್ಟ್ ಸರ್.
ಇದೇನು ರೇಟ್? ಹಾಂ,
ಬರೀ ಫೈವ್ ಇದು ಸಿಕ್ಸ್ ಫಿಫ್ಟಿ ಕೊಡ್ತೀವಿ ನಿಮಗೆ.
ಸಿಕ್ಸ್ ಫಿಫ್ಟಿಗೆ pant shirt ಎರಡು.
Six pant shirt six fifty.
ಸ್ವಲ್ಪ ಮೇಲೆ ಎತ್ತರದ ಎರಡು.
ಇದೊಂದು ಈ ತರ ಶರ್ಟ್ ಶೈನಿಂಗ್ ಅಲ್ಲಿ ಬರುತ್ತೆ.
ಭಾಳ ಚೆನ್ನಾಗಿದೆ.
ಈ ತರ ಒಂದು ಪ್ಯಾಂಟ್ ನಿಮಗೆ ಫಾರ್ಮಲ್ ಬರೀ ಸಿಕ್ಸ್ ಫಿಫ್ಟಿ ಸೀರೆ ನಿಮಗೆಲ್ಲ ಬರೀ ಏಟ್ ಹಂಡ್ರೆಡ್ ಸಿಗುತ್ತೆ.
ಹಾಂ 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 ಹಾಂ
ನಮ್ಮಲ್ಲಿ ಯಾವ್ದಾದ್ರು ಸೀರೆ ತಗೊಂಡ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ ಹಾಂ ಹಾಂ
ಯಾವ ತರ ಬೇಕಾ ಸೀರೆ ತಗೊಂಬೋದು ನೀವು. ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಯಾರು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡೋಲ್ಲ ನಿಮಗೆ.
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಾ?
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ನಮ್ಮಲ್ಲಿ ಯಾವುದೇ ಸೀರೆ ತಗೊಳ್ಳಿ.
ಹಾಂ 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 ಸರ್, ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಹೆಸರು ವಿ ಕೃಷ್ಣ ಮುರಾರಿ ಅಂತೇಳಿ, ತಿಮ್ಲಾಪುರ ಗ್ರಾಮ, ಚಿಲ್ಕಟ್ಟಿ ಗ್ರಾಮ ಪಂಚಾಯತಿ, ಹೊಸಪೇಟೆ ತಾಲೂಕು.
ಹಾಂ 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 ಅಲ್ಲಿಂದಿದ್ದರು.
ಅಲ್ಲಿ ಅಲ್ಲಿದ್ದವರು hagaribommana halli ಬಂದು ಒಂದು ಹೊಸದಾಗಿ ಶಾಪ್ ಮಾಡಿದ್ದೇವೆ.
ಹಾಂ ಹಾಂ ಹಾಂ
ಒಳ್ಳೆ ಬಟ್ಟೆಯನ್ನು ತಂದಿದ್ದೇವೆ.
ಅಲ್ಲ, ನಿಮ್ಮ ಶಾಪ್ ಹೆಸರು ಏನು ಹೇಳ್ರಿ?
ದುರ್ಗಾಂಬಿಕಾ ಟೆಕ್ಸ್ಟೈಲ್ಸ್.
textile ದುರ್ಗಾಂಬಿಕಾ ಅಂತೇಳಿ.
ಹೌದು ಹೌದು
ಸೊ ನೀವು ಇಲ್ಲೆಲ್ಲ ಹೊಸ್ದಾಗಿ ಮಾಡಿದ್ರೆ ಬಹಳ ಬಟ್ಟೆ ಸ ಅಂಗಡಿಗಳಿದಾವೆ ಅಲ್ವಾ?
ಹೌದು ಹಾ
ಅದ್ರ ನಡುವೆ ಈಗ ನೀವೊಂದು ಸ್ಪರ್ಧೆ ಇದ್ದಂಗೆ, ಸ್ಪರ್ಧೆಗಿಂತ ನಿಮ್ದೊಂದು ಕಾಯಕ ವೃತ್ತಿ ಅಲ್ವಾ?
ಹೌದು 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 ಹೌದು.
ಈ ಫೀಲ್ಡ್ ನಲ್ಲಿ ಬರ್ಬೇಕಂತ ಯಾಕೆ ಅನ್ಸುತ್ತೆ ನಿಮ್ಗೆ?
ನನ್ನ ಇಪ್ಪತ್ತು ವರ್ಷದ ಕನಸಿದು.
ಹಾ
ಇಪ್ಪತ್ತು ವರ್ಷದ ಇದು ಮಾಡ್ಬೇಕು ಇದು ಮಾಡ್ಬೇಕಂತ ಈ ಫೀಲ್ಡ್ ಅಲ್ಲಿ ನಾನು ಓದಿರೋದು ಕಡಿಮೆ, ಅದಕ್ಕಾಗಿ ಇಷ್ಟು ಲೇಟ್ ಆಗಿತ್ತು ನನಗೆ.
ಹ್ಮ್ ಹಾ ಹ್ಮ್
ನನಗೆ ಓದಿರೋರು ನನಗೆ ಮಕ್ಕಳಾಗ್ಲಿ, ನಮ್ಮ ಅಣ್ಣನ ಮಕ್ಕಳಾಗ್ಲಿ ನನ್ನ ಜೊತೆ ಕೈ ಜೋಡಿಸಿದಾಗ ನಾನು ಮಾಡ್ಬೇಕನ್ನೋದು ಒಂದು ನನ್ನ ಗುರಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮ್ಮ ಅಣ್ಣನ ಮಗ ಒಬ್ಬನು ಓದಿದ್ದ, ಆತಗೆ ಕೆಲಸ ಸಿಗಲಾರದ ಕಾರಣಕ್ಕಾಗಿ ಆತಗೋಸ್ಕರ ನೀ ಅಂಗಡಿ ಮಾಡಿದ್ದೇನೆ.
ಹ್ಮ್ ಹ್ಮ್ ಸ್ವಂತ ಉದ್ಯೋಗ ಮಾಡ್ಬೇಕಂತ.
ಮಾಡ್ಬೇಕಂತ ಹೇಳಿ ಆತನ ಕರ್ಕೊಂಡು ನಾನು ಆತನ ಜೊತೆ ಕೈ ಜೋಡಿಸ್ಕೊಂಡು ಅಂಗಡಿ ಮಾಡ್ಬೇಕಂತ ಆಸೆ ಇತ್ತು.
ಹ್ಮ್
ಅದನ್ನ ಇವತ್ತು ಆಸೆಯನ್ನ ನನಸು ಮಾಡ್ಕೊಂಡಿದ್ದೇನೆ, ಈಡೇರಿಸ್ಕೊಂಡಿದ್ದೇನೆ.
ಈಗ ಈ ತರ ಈಡೇರ್ಸ್ಕೊಂಡ್ರೆ ಅಲ್ವಾ?
ಹೌದು.
ಇದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇದೆಯಾ ನಿಮ್ಗೆ ಇದ್ರಲ್ಲಿ?
ಸ್ವಲ್ಪ ಸ್ವಲ್ಪ ನಮ್ಮ ತಂಗಿಯವರು ಇಪ್ಪತ್ತು ವರ್ಷದಿಂದ ಆಕಿ ಮನೆಯಲ್ಲಿ ಬಟ್ಟೆ ವ್ಯಾಪಾರ ಮಾಡ್ತಿದ್ಲು.
ಹೌದಾ?
ಹೌದು,
ಅಂದ್ರೆ ಮೊದ್ಲಿಂದ ನೀವು ಬಟ್ಟೆ ವ್ಯಾಪಾರ ಮಾಡ್ಕೊಂತ ಬಂದಿರಿ ಹಂಗಂದ್ರೆ?
ನಮ್ಮ ತಂಗಿ ಮಾಡ್ತಿದ್ಲು.
ಹಾ, ನಿಮ್ ತಂಗಿಯರಂದ್ರ ಅವ್ರು?
ಅವರು
ಹಾ, ಬರ್ರಿ ಬರ್ರಿ ಬರ್ರಿ.
ಪದ್ಮಾವತಿ ನಮ್ಮ ತಂಗಿ ಅವರು ಇವ್ರು ಮಾಡ್ತಿದ್ರು.
ಹಾ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಪದ್ಮಾವತಿ ಅಂತ. ಹ್ಞೂ ಸರ್, ನಾವು ಬಟ್ಟೆ ವ್ಯಾಪಾರ ಮನೆಯಲ್ಲೇ ಮಾಡ್ತಿದ್ವಿ,
ಪದ್ಮಾವತಿ ಅಂತ. ಹಾ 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 ಎಲ್ಲಿ?
ತಿಮ್ಲಾಪುರ
ತಿಮ್ಲಾಪುರದಲ್ಲಿ ಮಾಡ್ತಿದ್ವಿ ಸರ್.
ತಿಮ್ಲಾಪುರದಲ್ಲಿ.
ಹ್ಞೂ, ತಿಮ್ಲಾಪುರ.
ಅಂದ್ರೆ ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಈಗೆಲ್ಲ ಒಂದು ಇಪ್ಪತ್ತು ವರ್ಷದಿಂದಾನೇ ಮಾಡ್ತಿದ್ವಿ ಸರ್.
ಟ್ವೆಂಟಿ ಇಯರ್ಸ್ ಇಂದ ಮನೆಯಲ್ಲೇ ವ್ಯಾಪಾರ ಮಾಡ.
ಹ್ಞೂ ಸರ್, ಮನೆಯಲ್ಲೇ ಸಣ್ಣ ವ್ಯಾಪಾರ ಸ್ವಲ್ಪ ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಲಕ್ಷದವರೆಗೂ ವ್ಯಾಪಾರ ಮಾಡ್ತಾನೆ ಇದ್ವಿ ಸರ್.
ಹಾ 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 ಅಂದ್ರೆ ನೀವು ಇಪ್ಪತ್ತು ವರ್ಷದಿಂದ ಕಷ್ಟ ಬಿಟ್ಟು ಮನೆಯಲ್ಲೇ ಕಷ್ಟದಲ್ಲೇ ಕೆಲಸ ಮಾಡ್ಕೊಂತ ಬಂದಿರಿ ಅಲ್ವಾ?
ಇದು ಒಂದು ನಮಗೆ ಕನಸಿತ್ತು. ಹ್ಞೂ, ಕಷ್ಟಪಟ್ಟು ಹ್ಞೂ ಹ್ಞೂ ಸರ್, ಬಂದ್ವಿ ಸರ್, ಬಂದ್ವಿ. ಕಷ್ಟದಿಂದಾನೇ ಮಾಡ್ಕೊಂತ ಹ್ಞೂ
ಈಗ ಸ್ವಲ್ಪ ಇದಾಗಿ ಡೆವಲಪ್ಮೆಂಟ್ ಆಗಿ
ಡೆವಲಪ್ಮೆಂಟ್ ಮಾಡ್ಕೊಂಡು ಒಂದು ಸಿಟಿ ಒಳಗೆ ಒಂದು ಮಾಡೋಣ ಒಂದು ಕನಸಿತ್ತು ಸರ್.
ಅಂತ ಕನಸಿತ್ತು
ಅದನ್ನ ಈ ಒಂದು ಮಟ್ಟದಲ್ಲಿ ಮಾಡಕತ್ತೀವಿ ನೋಡ್ರಿ ಸರ್.
ಮಾಡ್ತಾ ಇದ್ದೀರಾ.
ಹ್ಞೂ ಸರ್, ಹ್ಞೂ ಸರ್, ಖುಷಿ ಅನಿಸ್ತದೆ ಸರ್.
ಏನ್ ಖುಷಿ ಅನಿಸ್ತಾ ಇದೆಯಾ? ಹಾ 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 ಹಾ
ನಮಗೆ ಕಸ್ಟಮರ್ ಬರಬೇಕು. ನಾವು ಬಡತನ ರೀತಿಯಲ್ಲಿ ಅಂಗಡಿ ಇಟ್ಟಿದ್ದೀವಿ, ನಮಗೆ ಹತ್ತು ರೂಪಾಯಿ ಉಳಿಬೇಕು, ಅವ್ರಿಗೆ ಹತ್ತು ರೂಪಾಯಿ ಉಳಿಬೇಕು.
ಹೌದು.
ತೀರಾ ಲಾಭದ ವಿಚಾರದಾಗಿ ಮಾರಕತ್ತಿಲ್ಲ, ಒಂದು
ಹಾ ಹಾ
ಕಡಿಮೆ ಪ್ರೈಸಲ್ಲಿ,
ಕಡಿಮೆ ಒಂದು ಪ್ರೈಸಲ್ಲಿ ಮಾರ್ತಾ ಇದೀವಿ ಸರ್.
ಹ್ಮ್ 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 ಒಟ್ನಲ್ಲಿ ಹೆಸರು ಚೆನ್ನಾಗಿರ್ಬೇಕಂತೇಳಿ.
ನಮಗೆ ಚೆನ್ನಾಗಿರ್ಬೇಕು ಸರ್.
ಹಾ, ಯಾಕಂದ್ರೆ ನೀವು ಫಸ್ಟ್ ಫಸ್ಟ್ಲಿಂದ ಕಷ್ಟಪಟ್ಟು ಬಂದ್ಬಿಟ್ರ ಜನರ ಕಷ್ಟ ಎಲ್ಲ ಗೊತ್ತು ನಿಮ್ಗೆ ಅಲ್ವಾ?
ನಮಗೆ ನಮ್ಮ ಹೆಸರು ಒಂದು ಕಷ್ಟಪಟ್ಟು ಬಂದಿದ್ದೀವಿ ಸರ್. ನಮ್ಗೆ ಹ್ಞೂ ಗೊತ್ತಿ ಸರ್. ಹೌದು ಸರ್, ಈಗ ನಾನು ಕಷ್ಟದಿಂದಾನೇ ವ್ಯಾಪಾರ ಮಾಡೀನಲ್ಲ ಸರ್, ನನ್ನ ಕಷ್ಟದಂತಾನೆ ಅವ್ರ ಕಷ್ಟ ಅನ್ಕಂದೆ ನಾನು ಒಂದು ವ್ಯಾಪಾರದಲ್ಲಿ ಮಾಡಕತ್ತೀನಿ ನೋಡ್ರಿ ಸರ್.
ಹಂಗಾಗಿ ಹಾ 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 ಈಗ ಬಂದವರಿಗೆಲ್ಲ ನೀವು ಅವರಿಗೆ ಹಬ್ಬಕ್ಕೆ ಹರದಿನಕ್ಕೆ ಅವರಿಗೆಲ್ಲ
ಹಾ, ಕೊಡ್ತಾ ಇದ್ದೀವಿ ಸರ್. ಹ್ಮ್, ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಸರ್.
ಒಳ್ಳೆ ಪ್ರೈಸಲ್ಲಿ, ಒಳ್ಳೊಳ್ಳೆ ಬಟ್ಟೆ,
ಹಾ ಹಾ
ಹತ್ತು ಇಪ್ಪತ್ತು ಕಡಿಮೆ ಪ್ರಮಾಣದಲ್ಲಿ, ಕಡಿಮೆ ಒಂದು
ಹಾ ಅಂದ್ರೆ ಮಾರ್ಜಿನ್, ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಇಟ್ಕಂತೀರಿ.
ಹ್ಞೂ ಕಡಿಮೆ ಇಟ್ಕೊಂಡು ಕೊಡ್ತಿದ್ವಿ ಸರ್.
ಹಾ ಹಾ, ಕ್ವಾಲಿಟಿ ಬಟ್ಟೆ.
ಒಳ್ಳೆ ಬಟ್ಟೆನೇ ಕೊಡ್ತಿದ್ವಿ ಸರ್. ಮತ್ತೆ ಲೋಕಲ್ ಬಟ್ಟೆ ಏನಿಲ್ಲ ಸರ್, ಬ್ರ್ಯಾಂಡೆಡ್ ಬಟ್ಟೆ ಏನಿಲ್ಲ.
ಹಾ, ಕ್ವಾಲಿಟಿ ಬಟ್ಟೆ. ಹಾ
ಅದರಲ್ಲಿ ಹತ್ತಿಪ್ಪತ್ತು ರೂಪಾಯಿ ಕಡಿಮೆ ಮಾಡಿ ಡಿಸ್ಕೌಂಟ್ ಬಿಟ್ಟು ಕೊಡ್ತಾ ಇದೀವಿ ನೋಡಿ ಸರ್.
ಹಾ ಹಾ ಹೌದಾ?
ಹೌದು ಸರ್.
ಹಾ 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 ಈಗ ನೋಡಿದೆ ನಾನು, ಅಂಗಡಿ ಎಲ್ಲ ಬಹಳ ಚೆನ್ನಾಗಿದೆ, ಬಹಳ ದೊಡ್ಡದಿದೆ, ಬಹಳ ಚೆನ್ನಾಗೈತೆ. ಹಾ
ಬಡವರಿಗೋಸ್ಕರ ಒಂದು ಅಂಗಡಿ ಮಾಡಿದ್ದೀವಿ ನೋಡಿ ಸರ್. ನಾವು ಒಂದು ಬಡತನ ರೀತಿಯಲ್ಲಿ ಬಂದಿದೀವಿ, ನಮ್ಲಿಂದ ಬಡವರಿಗೋಸ್ಕರ ಒಂದು ಅವ್ರಿಗೂ ಒಂದು ಇದಾಗ್ಲಿ, ಅನುಕೂಲ ಆಗ್ಲಿ, ಅವ್ರಿಗೋಸ್ಕರ ಒಂದು ಅಂಗಡಿ.
ಹಾ ಅನುಕೂಲ ಅನುಕೂಲ ಹಾ ಹಾ
ನಾನು ಯಾಕಂದ್ರೆ ಬಡತನದಿಂದ ಬಂದೀನಿ, ನನ್ನ ಬಡತನನ ಅವ್ರದಿಂದನೂ ದೂರ ಆಗ್ಲಿ ಅಂತೇಳಿ.
ಹೌದು. ಹಾ ಹಾ ನಿಮ್ಮ ಮನೆಯಲ್ಲಿ ಮತ್ತೆ ಬೇರೆ ಏನ ಏನು ಮಾಡ್ತಿದ್ರಮ್ಮ?
ನಮ್ಮ ಮನೇಲಿ ವ್ಯಾಪಾರ ವ್ಯವಸಾಯ ಮಾಡ್ತಾರೆ ಸರ್ ಗಂಡ್ಮಕ್ಳು, ನಾವು ಮಾತ್ರ ಬಟ್ಟೆ ವ್ಯಾಪಾರ ಮಾಡ್ತೀವಿ ಸರ್.
ವ್ಯವಸಾಯ, ಹೊಲದಲ್ಲಿ ಕೆಲಸ ಮಾಡ್ತಾರ.
ಹ್ಞೂ ಸರ್, ಹೊಲದಲ್ಲಿ ಕೆಲಸ ಮಾಡ್ತಾರೆ ಸರ್.
ಸೊ ನೀವು ರೈತರ ಪತ್ನಿ, ರೈತರ ಪತ್ನಿ.
ಹ್ಞೂ ಸರ್, ಹ್ಞೂ ರೈತರ ಪತ್ನಿ ಸರ್. ಹ್ಞೂ ಸರ್,
ಮತ್ತೆ ಈಗ ನೀವೇ ಕಾಲ್ ಮೇಲೆ ನಿಂತ್ಕೊಂಡು ಎಷ್ಟು ವರ್ಷ, ಇಪ್ಪತ್ತು ವರ್ಷ ಕೆಲಸ ಮಾಡಿ, ಇದೇ ಬಟ್ಟೆ ವ್ಯಾಪಾರ ಮಾಡಿ ಈಗ ಒಂದು ಹಂತಕ್ಕೆ ಬಂದು ಬಟ್ಟೆ ಅಂಗಡಿ ಇಟ್ಕೊಂಡಿದ್ರ ಅಲ್ವಾ?
ಹ್ಞೂ ನಿಂತ್ಕೊಂಡು ಒಂದು ನಮ್ಮ ಕಾಲ ಮೇಲೆ ನಾವು. ಹ್ಞೂ ಸರ್, ಹ್ಞೂ ಸರ್, ವ್ಯಾಪಾರ ಮಾಡಿ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಏ ಖುಷಿ ಅನ್ಸ್ತದೆ.
ಖುಷಿ ಅನಿಸ್ತದೆ ಸರ್, ನನಗೆ ತುಂಬ ಖುಷಿ ಅನಿಸ್ತದೆ ಸರ್.
ಒಳ್ಳೇದಾಗ್ಲಿ ಮೇಡಮ್.
ಒಳ್ಳೇದ. ಹ್ಞೂ ಸರ್,
ಈಗ ನಿಮ್ಮ ಬರೋ ಗಿರಾಕಿಗಳಿಗೆಲ್ಲ ಹಬ್ಬ ಈಗಾಗಲೇ ಯುಗಾದಿ ಬರ್ತಾ ಇದೆ, ರಂಜಾನ್ ಬರ್ತಾ ಇದೆ, ಏನ್ ಹೇಳ್ತೀರಾ ಅವ್ರಿಗೆಲ್ಲ?
ಹ್ಞೂ ಸರ್, ಹ್ಞೂ ಸರ್. ಅವ್ರಿಗೆ ಅವರಿಗೆಲ್ಲ ಕಡಿಮೆ ಪ್ರಮಾಣದಲ್ಲಿ ನಾವು ಬಟ್ಟೆಗಳು ಕೊಡ್ತೀವಿ ಅಂತ ಹೇಳ್ತಿದ್ವಿ ಸರ್.
ಹ್ಮ್
ಅವ್ರಲಿಂದ ನಮ್ಗೆ ಒಳ್ಳೆ ಪ್ರೈಸಲ್ಲಿ
ಒಳ್ಳೆ ಪ್ರೈಸಲ್ಲಿ.
ಹ್ಮ್
ಈಗ ನಮ್ಗೆ ಹತ್ತು ರೂಪಾಯಿ ಉಳಿಲಿ, ಅವ್ರಿಗೆ ಹತ್ತು ರೂಪಾಯಿ ಉಳಿಲಿ, ನಮಗೆ ಜನರಿಂದ ನಮ್ಗೊಂದು ಸಹಾಯ ಆಗ್ಬೇಕು, ನಮ್ಮಿಂದ ಅವ್ರಿಗೊಂದು ಸಹಾಯ ಆಗ್ಬೇಕು ಸರ್.
ಹ್ಮ್ ಹಾ ಹಾ
ನಮಗೆ ನೂರು ರೂಪಾಯಿ ಉಳಿದ್ರೆ ಅವ್ರಿಗೆ ನೂರು ರೂಪಾಯಿ ಉಳಿದು ಇನ್ನೊಂದು ಏನಾದ್ರೂ ಅವ್ರು ತಗೊಂಡ್ ಹೋಗ್ಲಿ ಮನೆಗೆ ಅನ್ನೋ ಒಂದು ರೀತಿಯಲ್ಲಿ ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದೀವಿ ನೋಡಿ ಸರ್.
ಹಾ ಹಾ
ಹ್ಞೂ ಹ್ಞೂ ಸರ್,
ಓಕೆ ಓಕೆ, ಒಳ್ಳೆ ಮನೋಭಾವ ಇದೆ ನಿಮಗೆ.
ಕಷ್ಟಪಟ್ಟವ್ರಿಗೆ ಗೊತ್ತು ಅದೆಲ್ಲ.
ಹ್ಞೂ ಸರ್.
ಏನ್ ಹೇಳ್ತೀರಾ ಇವರ ಮುರಾರಿ ಅವರೇ?
ನಾವು ಹೇಳೋದು ಏನಂದ್ರಣ್ಣ, ಈಗ ಉಗಾದಿ ಹಬ್ಬ ಬಂದಿದೆ, ರಂಜಾನ್ ಹಬ್ಬ ಬಂದಿದೆ, ಒಳ್ಳೆ ಬಟ್ಟೆಯನ್ನು ತಂದು ಒಳ್ಳೆ ಪ್ರೈಸ್ ಅಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಲಿಕ್ಕೆ ನಾನು ರೆಡಿಯಾಗಿದ್ದೇನೆ.
ಹ್ಮ್ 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 ಹ್ಮ್
ನನಗೆ ಗ್ರಾಹಕರ ಆಗಮನವನ್ನು ಕಾಯ್ತಾ ಇದ್ದೇನೆ.
ಹ್ಮ್ ಈಗ ಈಗ ಬರ್ತಾ ಇದ್ದಾರಲ್ಲ ಗ್ರಾಹಕರಿಗೆಲ್ಲ ಬರ್ತಾ ಇದ್ದಾರೆ ನೋಡಿ, ನಾನು ನೋಡ್ತಾ ಇದ್ದೇನೆ. ಬಹಳ ಬಹಳ ಒಂದು ಒಂದು ತಾಸಿಂದ ನಾನು ನೋಡ್ತಾ ಇದ್ದೀನಿ ನಿಮ್ಗೆ.
ಹೌದು ಸರ್,
ಬಹಳ ಜನ ಬಂದ್ ಬಂದು ಹೋಗ್ತಾ ಇದ್ದಾರೆ ಇಲ್ಲೆಲ್ಲ ಪರ್ಚೇಸ್ ಮಾಡ್ಕೊಂಡು.
ಹೌದು,
ಹೇಗೆ ಅವ್ರ ರೆಸ್ಪಾನ್ಸ್ ಇದೆ ನಿಮ್ಗೆ?
ಬಹಳ ಚೆನ್ನಾಗಿದೆ ರೆಸ್ಪಾನ್ಸ್.
ಹ್ಮ್
ನಾವು ಕೊಡೋ ಪ್ರೈಸು, ನಾವು ಹೇಳೋ ರೇಟು, ನಮ್ಮ ಬಟ್ಟೆ, ನಮ್ಮ ಕ್ವಾಲಿಟಿ ಅವ್ರಿಗೆ ಹಿಡಿಸಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರು ನಮ್ಮ ಹತ್ರ ಯಾರು ಬಂದವ್ರು ಯಾರು ವಾಪಸ್ ಹೋಗಿಲ್ಲ.
ಹ್ಮ್ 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 ಹ್ಮ್
ಯಾರು ಅಂಗಡಿ ಒಳಗೆ ಬಂದ್ರೆ ಒಂದ್ ಏನಾರು ಒಂದು ಬನ್ನಿನಾಗ್ಲಿ, ಒಂದ್ ಟೀ ಶರ್ಟ್ ಆಗ್ಲಿ, ಒಂದು ಟಾಪ್ ಆಗ್ಲಿ, ಒಂದ್ ಲೆಗ್ಗಿನ್ಸ್ ಆಗ್ಲಿ, ಲೇಡೀಸ್ ಇರ್ಬೋದು ವಿತ್ ಜೆಂಟ್ಸ್ ಇರ್ಬೋದು, ಯಾರು ಬರಗಾಲ ಅಂತ ಯಾರು ಹೋಗಿಲ್ಲ.
ಹ್ಮ್ ಹ್ಮ್ ಒಳ್ಳೆ
ಬಂದವರು ಎಲ್ಲರೂ ಬಂದು ಒಂದೊಂದು ಏನಾದ್ರು ತಗೊಂಡೋಗಿದಾರ.
ನೀವು ಮಾತಾಡೋ ರೀತಿ ಮತ್ತೆ ನೀವು ಸ್ಪಂದನೆ ಮಾಡೋದವೆಲ್ಲ ಚೆನ್ನಾಗಿದ್ರೆ ಬರ್ತಾರೆ ಅಲ್ವಾ?
ಹೌದು ಸರ್, ಹೌದು ಹೌದೌದು ಹೌದೌದು
ಹಾ ಹಾ ಆ ರೀತಿ ಅಂದ್ರೆ ಬಹಳ ವರ್ಷಗಳ ತನಕ ಉಳ್ಕೋಬೇಕು ನಿಮ್ಮ ರಿಲೇಶನ್ಶಿಪ್.
ಹೌದೌದು. ಅದು ಬಹಳ ವರ್ಷ ಉಳಿಬೇಕಂತಲೇ ಇವತ್ತು ನಾನು ಈ ಮಟ್ಟಕ್ಕೆ ಕುಂತಿದ್ದೀನಿ. ಈಗ ನಾನು ಇಂಥ ಹಗರಿಬೊಮ್ಮನಹಳ್ಳಿಯಲ್ಲಿ ಬಂದು ಇಷ್ಟು ಮಧ್ಯೆ ಬಂದು ನಾನು ಕಾಂಪಿಟೇಷನ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಹಾ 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 ಹಾ
ನಾನೇನೋ ಹತ್ತು ಇಪ್ಪತ್ತು ರೂಪಾಯಿ ಲಾಭದ ಮೇಲೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ.
ಹಾ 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 ನಿಮ್ ತಂದೆ ತಾಯಿಗಳು?
ನಮ್ಮ ತಂದೆ ತಾಯಿ ಅವರು ವ್ಯವಸಾಯ ಮಾಡ್ತಾರೆ.
ಅಲ್ಲ, ಅವ್ರ ಹೆಸರೇನು?
ಆ ನಮ್ಮ ತಾಯಿ ಹೆಸರು ದುರ್ಗಮ್ಮ, ನಮ್ಮ ತಂದೆ ಹೆಸರು ಹನುಮಂತಪ್ಪ, ವಿ ಹನುಮಂತಪ್ಪ ಅಂತೇಳಿ.
ಹಾ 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 ಅವರು ರೈತರೇ.
ಅವ್ರಿಗೆ ವಯಸ್ಸಾಗಿದೆ, ಅವರು ತಿಮ್ಲಾಪುರ ಗ್ರಾಮದಲ್ಲಿದ್ದಾರೆ. ಅವ್ರಿಗೆ ಅಡ್ಡಾಡೋದು ಸ್ವಲ್ಪ. ಹೌದು
ಹಾ, ರೈತರ ಮಕ್ಕಳು ಈಗ ಒಂದು ದೊಡ್ಡ ಅಂಗಡಿ ಮಾಡಿದ್ರ.
ಹೌದು.
ಮತ್ತೆ ನಿಮಗೆ ಬ್ರದರ್ಸ್
ನಮಗೆ ಬ್ರದರ್ಸ್ ನಮ್ಮ ಅಣ್ಣರೊಬ್ರು ಎ ಎಸ್ I ಇದ್ದಾರೆ, ಪೊಲೀಸ್ ಇದ್ದಾರೆ, ವೆಂಕಟೇಶ್ ಪೊಲೀಸ್ ಅಂತೇಳಿ.
ಹೆಸರು? ಹಾ ಹಾ ಅವರಿಲ್ಲೇ ಸೇವೆ ಸಲ್ಲಿಸಿದ್ರು,
ಅವ್ರ ತಮ್ಮ ನಾನು. ಹೌದು, ಇಲ್ಲೇ ಸೇವೆ ಮಾಡ್ತಿದಾರೆ. ಈಗ ittigi ಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಕೆಲಸ ಮಾಡ್ತಾರ. ಓಕೆ ಓಕೆ ಹಾ ಹಾ
ಆಮೇಲೆ ನಮ್ಮ ಅಣ್ಣರು ಇನ್ನೊಬ್ರು, ಅವ್ರಿಗಿನ್ನೂ ಸಣ್ಣವರು ಅವರು ಇದ್ರು, ಅವ್ರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು.
ಹಾ ಹಾ ಹಾ
ಅವರ ಮಗ ಮನೋಜ್ ಅಂತಿದ್ದಾನ.
ಹಾ ಹಾ
ಆತಗೋಸ್ಕರ ನಾನು ಒಂದು ದಾರಿ ದೀಪವಾಗಿ ಇರ್ಲಿ ಅಂತಂದೇಳಿ ಆತ ಅಂಗಡಿ ಮಾಡಿದ್ದೇನೆ.
ಹಾ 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 ಹಾ
ಆತನ ಜೊತೆ ನಾನು ಕೈ ಜೋಡಿಸ್ಕೊಂಡು ಅಂಗಡಿ ಮುಂದುವರ್ಸ್ಬೇಕಂತ ಹೇಳಿ ನನ್ನ ಆಸೆ ಮುಂದುವರ್ಸ್ಬೇಕನ್ನೋದು.
ಎಲ್ಲರೂ ಪರಸ್ಪರ ಸಹಕಾರವಾಗಿ ಮಾಡ್ತಾ ಇದ್ರಿ ನೀವೆಲ್ಲ ಅಲ್ವಾ?
ಹೌದು, ನಮ್ಮ ನಮ್ಮ ತಂಗಿ ಬಡತನದ ಮನೆ ಕೊಟ್ಟಿವಿ, ಆಕೆ ನಮ್ ಜೊತೆ ಕೈ ಜೋಡಿಸಿದಕ್ಕ ನಮ್ಮ ಅಣ್ಣನ ಮಗ, ನಮ್ಮ ತಂಗಿ, ನಾನು ಮೂವರು ಕೈ ಜೋಡಿಸ್ಕೊಂಡು ಎಲ್ಲಾರು ಒಂದಾಗಿ ಈ ಅಂಗಡಿ ನಡೆಸ್ಬೇಕಂತ ಹೇಳಿ ಬಹಳ ಆಸೆ.
ಹಾ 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 ಹ್ಮ್ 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 ಹಾ
ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಯಾರು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡಲ್ಲ ನಿಮಗೆ.
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಾ?
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ನಮ್ಮಲ್ಲಿ.
ಹಾಂ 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 ಹಾಂ
ಯಾವುದೇ ಸೀರೆ ತಗೊಳ್ಳಿ, ರೇಷ್ಮೆ ಸೀರೆ ತಗೊಳ್ಳಿ, ಯಾವುದೇ ಒಂದು ನಾರ್ಮಲ್ ಸೀರೆ ತಗೊಂಡ್ರು ಕೂಡ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹಾಂ ಹೌದಾ?
ಹಾಂ,
ಹಾಂ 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 ಈಗ ಇದು ಪ್ಯಾಂಟ್, ಈ ಪ್ಯಾಂಟ್ ಇದೆಲ್ಲ ಇದು ನೋಡ್ರಿ ಪ್ಯಾಂಟ್,
ಬೇಜಾನ್ ಎಲ್ಲ ಬೇಜಾನ್ ಕಲೆಕ್ಷನ್ ಇದೆ ಸರ್. ಸಾವಿರ ರೂಪಾಯಿಗೆ ನಾಲ್ಕು ಶರ್ಟ್ ಇದಾವೆ. ಇದು ಜಾಗರ್ ಪ್ಯಾಂಟ್ಸ್, ಇದು ಜಾಗರ್ ಪ್ಯಾಂಟು ನಿಮಗೆಲ್ಲ ಬರೀ ಫೈವ್ ಫಿಫ್ಟಿಗೆ ಸಿಗುತ್ತೆ ಇದು.
ಜಾಗ್ವಾರ್ ಪ್ಯಾಂಟಾ? ಹಾಂ, Five fifty.
Five fifty ಒಂದು ಇದು ಇದರಲ್ಲಿ ಏನಾದರೂ ಒಂದು ಶರ್ಟ್ ತಗೊಂಡ್ರೆ ನಿಮಗೆ ಬರೀ ಏಟ್ ಫಿಫ್ಟಿ ಆಗುತ್ತೆ.
ಹ್ಞೂ ಹಾಂ,
ಒಂದು ಶರ್ಟು ಒಂದು ಪ್ಯಾಂಟ್, ಒಂದು ಶರ್ಟು ಒಂದು ಪ್ಯಾಂಟು ಬರೀ ಏಟ್ ಫಿಫ್ಟಿ, ಏಟ್ ಫಿಫ್ಟಿ ಬರೀ Eight fifty.
ಎರಡು ಸೇರಿ ಶರ್ಟು ಪ್ಯಾಂಟು ಎರಡು ಸೇರಿ ಏಟ್ ಫಿಫ್ಟಿ. ಹಾಂ ಹಾಂ ಹಾಂ
ನೀವು ಯಾವುದೇ ಪ್ಯಾಂಟ್ ತಗೊಳ್ಳಿ, ಜೀನ್ಸ್ ಪ್ಯಾಂಟ್ ನಮ್ಮಲ್ಲಿ
ಒಟ್ಟು ನಿಮ್ಮ ಗ್ರಾಹಕರಿಗೆ ಅನುಕೂಲವಾಗೋ ರೀತಿಯಲ್ಲಿ ನೀವು.
ಗ್ರಾಹಕರಿಗೆ ಅನುಕೂಲ ಆಗೋ ರೀತಿಯಲ್ಲೇ ನಾವು ಪ್ರೈಸ್ ಇಟ್ಟಿದ್ದೀವಿ.
ಹಾಂ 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 ಹಾಂ
ಯಾವ ಕಸ್ಟಮರ್ ನಮ್ಮ ಶಾಪಿಗೆ ಬಂದ್ರೆ ಮತ್ತೆ ಬೇರೆ ಶಾಪಿಗೆ ಹೋಗಲ್ಲ ಅವರು. ಅವ್ರಿಗೆ ಅನುಕೂಲ ಆಗೋ ರೇಟಲ್ಲೇ ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದೀವಿ. ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತಾನೆ ಈ ಶಾಪ್ ಇಟ್ಟಿದ್ದೀವಿ ನಾವು.
ಹಾಂ
ಯಾರು ಬೇಕಾದ್ರೂ ಬರ್ಬೋದು, ಎಲ್ರಿಗೆ ಒಳ್ಳೆ ರೀಸನಬಲ್ ಪ್ರೈಸ್ಗೆ ಕೊಡ್ತೀವಿ.
ನೀವು ನಿಮ್ಮ ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿದೆ.
ನಮ್ದು ವಿದ್ಯಾಭ್ಯಾಸ ಡಿಗ್ರಿ ಆಗಿದೆ ಸರ್.
ಹಾಂ
ಈಗೇನೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೀವಿ.
ಹಾಂ ಒಳ್ಳೆ ಉದ್ದೇಶ.
ಕಸ್ಟಮರ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು.
ಯಾಕಂತ ಹೇಳಿದ್ರೆ ಜನ ಗೌರ್ಮೆಂಟ್ ನೌಕರಿನೇ ಬಯಸ್ತಾರೆ, ಆದ್ರೆ ನೀವು ಬಿಸ್ನೆಸ್ ಬಂದಿದ್ದೀರಲ್ಲ, ಮತ್ತೆ ನಿಮಗೆ ಯಾರು ಬೆಂಬಲಕ್ಕೆ ನಿಂತ್ಕೊಂಡಿರೋದು?
ಹಾ, ಒಳ್ಳೆ ಉದ್ದೇಶದಿಂದ ಅವ್ರಿಗೆ ಹೆಲ್ಪ್ ಆಗಲಿ. ಹಾ ನಮ್ಮ ಚಿಕ್ಕಪ್ಪ ಇದ್ದಾರೆ ಸರ್, ಎಲ್ಲ ಅವರದೇ ನಮಗೆ.
ಹಾ, ಅವ್ರ ಹೆಸರು?
ಮುರಾರಿ, ಕೃಷ್ಣ ಮುರಾರಿ ಅಂತ ಹೇಳ್ಬಿಟ್ಟು. ನಮ್ಮ ದೊಡ್ಡಪ್ಪ ಒಬ್ಬರು ಇದ್ದಾರೆ, ವೆಂಕಟೇಶ್ ವಿ, ಪೊಲೀಸಲ್ಲಿ ಪೊಲೀಸ್ ಇದ್ದಾರೆ.
ಹಾ, ಇವ್ರೆ. ಹಾ, ಇವೆಲ್ಲ ಫಾರ್ಮಲ್.
ಫಾರ್ಮಲ್ ಸರ್.
ಹಾ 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 ಇದು ಶರ್ಟ್ ಅದ್ರ ಜೊತೆಗೇನಾ?
ಅದ್ರ ಜೊತೆಗೆ ಶರ್ಟ್ ಇದೆ ಬಟ್ ಹಾಂ, ಫುಲ್ ಶೈನಿಂಗ್ ಇದೆ ಸರ್.
ಒಳ್ಳೆ ಶೈನಿಂಗ್ ಇದೆಯಲ್ಲ ಶರ್ಟ್ ಇದೆ.
ನಿಮ್ಗೆ ಹಾಕಂದ್ರೆ ಮಾತ್ರ ಮಸ್ತ್ ಕಾಣುತ್ತೆ.
ಹಾ ಹಾ ಅಲ್ಲ, ಈಗ ಯುಗಾದಿ, ರಂಜಾನ್ ಅವೆಲ್ಲ ಬಂತಲ್ಲ, ಇದಕ್ಕೆಲ್ಲ ಚೆನ್ನಾಗಿ ಒಳ್ಳೆ ಬಟ್ಟೆಗಳಿದಾವೆ ನಿಮ್ಮ ಹತ್ರ.
ಇನ್ನು ಹ್ಞೂ ಸರ್, ಯುಗಾದಿ ರಂಜಾನ್ಗೆಲ್ಲ ಇನ್ನೂ ಬೇಜಾನ್, ಯುಗಾದಿ ಬೇ ಇದು ರಂಜಾನ್ಗೆಲ್ಲ ಇನ್ನೂ ಆಫರ್ ಸರ್ ಇದಾವೆ.
ಹಾ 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 ಯಾವಾಗ ಮಾಡಿ ಶಾಪ್ ಓಪನ್?
ಇನ್ನೂ ತರುತ್ತೀವಿ. ಇನ್ನು ಹೊಸದಾಗೆಲ್ಲ ಶಾಪ್ ಓಪನ್ ಆಗಿ ಇನ್ನು ಏನಂತ ತರಿಸ್ಬೇಕು. ಶಾಪ್ ಮಾರ್ಚ್ ಆರನೇ ತಾರೀಕು ಓಪನಿಂಗ್ ಓಪನಿಂಗ್ ಆಗಿದೆ ನಮ್ದು.
ಹಾ ಹಾ ಹಾ
ಇನ್ನು ಕಲರ್ಸ್ ಬೇಜಾನ್ ತರಿಸೋದಿದೆ, ಇನ್ನು ಸ್ಟಾಕ್ ಇದೆ ಸರ್, ಇನ್ನು ತರೋದು.
ಹಾ ಹಾ ನೀವು ಹಿಡ್ಕೊಳ್ರ
ಇ- ಇದೇ ತರದಲ್ಲಿ ಇನ್ನ ಜಗ್ಗಿ ಬೇ- ಬೇಜಾನ್ ಪ್ಯಾಟರ್ನ್ ಇದೆ ಸರ್ ತರೋದು.
ನೀವು ಬ ಹಾ ಹಾ
ಇದೆಲ್ಲ ಫಾರ್ಮಲ್ ಶರ್ಟ್ ನಿಮಗೆ ಫುಲ್ ಶೈನಿಂಗ್ ಬರುತ್ತೆ.
ನೋಡ್ರಿ, ಶರ್ಟ್ ಶರ್ಟ್ ಶೈನಿಂಗ್ ಇದೆ. ಹಾ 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 ಚೆನ್ನಾಗಿದೆ.
ಹಾ, ಶೈನಿಂಗ್. ಇದ್ರ ಜೊತೆ ಒಂದು ಪ್ಯಾಂಟು ಇವಾಗ ಜಸ್ಟ್ ತಾನೇ ಕಸ್ಟಮರ್ ತಗೊಂಡ್ರು ಒಬ್ರು ಆರ್ನೂರ ಐವತ್ತು ರೂಪಾಯಿಗೆ. ಒಳ್ಳೆ ಚೆನ್ನಾಗಿದೆ sir.
Okay boss, thank you very much. ಹಾಂ, Okay okay okay.
Thanks sir.
Durgamba ಏನು ಬಟ್ಟೆ ಅಂಗಡಿ ಇದೆಯಲ್ಲ, ಅದರಲ್ಲಿ ಗ್ರಾಹಕರೊಬ್ಬರು ಮಾತನಾಡ್ತಾರೆ. ಸರ್, ನಿಮ್ಮ ಹೆಸರು ಹೇಳಿ?
ಸರ್, ಶಿವರಾಜ್ ಅಂತ ಹೇಳಿ ನಮ್ಮ ಹೆಸರು ಸರ್.
ಶಿವರಾಜ್ ಅಂತ. ನೀವು ಎಲ್ಲಿಯವರು ಸರ್?
ನಾವು ಫಸ್ಟ್ ಇದೆ ಇಲ್ಲಿ ಶಿವಾನಂದ ಸರ್ ನಮ್ದು, ಇಲ್ಲೇ ಮೂರು ಕಿಲೋಮೀಟರ್ ಬೊಮ್ಮನಹಳ್ಳಿಯಿಂದ.
ಶಿವನಗರ. ಹಾಂ ಹಾಂ ಹಾಂ
ಟ್ರಯಲ್ ಮಾಡಿದೆ ಸರ್ ನಾನು. ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ಇದು ವಿಡಿಯೋ ಬಿಟ್ಟಿದ್ರು, ನೋಡಿ ಬಂದು ತೊಗೊಂಡಿದ್ದೀನಿ.
ಹಾಂ
ನನ್ಗೆ ಕಂಫರ್ಟ್ ಆಯ್ತು. ಬೇರೆ ಕಡೆ ತೊಗೊಂಡೆ ಅದು ರೇಟ್ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆನೇ ಇದೆ, ಕಡಿಮೆ ಇದೆ.
ಹಾಂ ಅದನ್ನ ಹಿಡ್ಕೊಳ್ರಿ ಇಲ್ಲಿ ನೋಡೋಣ. ನೀವು ಇದನ್ನ ಇದನ್ನೇ ಆಯ್ಕೆ ಮಾಡಿದ್ದು?
ನಾನು ಹೌದು ಸರ್, ನಾನು ಈಗ ಟ್ರಯಲ್ ಮಾಡಿದೆ, ಜಸ್ಟ್ ಈ ಟ್ರಯಲ್ ಮಾಡಿದೆ. ಅಫಿಷಿಯಲ್ ಬ್ಲೂ ಚೆನ್ನಾಗಿದೆ, ಅಫಿಷಿಯಲ್ ವೈಟ್ ಚೆನ್ನಾಗಿದೆ.
ಹಾಂ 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 ಹಾಂ
ಎರಡು ಒಳ್ಳೆ ಮ್ಯಾಚಿಂಗ್ ಇದೆ ಸರ್. ತಗೊಂಡೆ, ಒಳ್ಳೆ ರೇಟ್, ಕಂಫರ್ಟ್ ಇದೆ, ತಗೋಬೋದು ಸರ್.
ಚೆನ್ನಾಗಿದೆ ಅಲ್ಲ?
ಅದು ಇದ್ರ ಸರ್, ಇದು ಶರ್ಟ್ ಇದೆ, ಶರ್ಟು ಮತ್ತು ಪ್ಯಾಂಟ್ ಸರ್, ಎರಡು ಶರ್ಟು ಪ್ಯಾಂಟ್ ಸಿಕ್ಸ್ ಫಿಫ್ಟಿಗೆ ಹೇಳಿದ್ರು ಸರ್ ಅವರು.
ಹಾಂ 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 ಎರಡು ಸರಿ.
ಇದರಲ್ಲಿ ಸಿಕ್ಸ್ ಫಿಫ್ಟಿಗೆ.
ಎಷ್ಟು? ಸಿಕ್ಸ್ ಫಿಫ್ಟಿಗೆ ಶರ್ಟು ಮತ್ತು ಪ್ಯಾಂಟ್ ಇವೆರಡು.
ಹೌದು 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 ಸರ್, ಹೌದು
ಹಾಂ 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 ಒಳ್ಳೆ ಕನ್ವೀನಿಯನ್ಸ್ ಇದೆ ನಿಮಗೆ ಅಲ್ವಾ?
ಹೌದು ಸರ್, ಕಂಫರ್ಟ್ ಇದೆ, ಚೆನ್ನಾಗಿದೆ.
ಹಾಂ,
ಒಳ್ಳೆ ಮೈ ಮೇಲೆ ಬಟ್ಟೆ ಕೂಡ ಒಂಥರ ಸ್ಮೂತ್ನೆಸ್, ಹಾಕೊಳ್ಳೋ ಕೂಡ ಒಂಥರ ಚೆನ್ನಾಗಿದೆ ಸರ್.
ಅದ ಚೆನ್ನಾಗಿದೆ ಅಲ್ಲ? ಇಲ್ಲೆಲ್ಲ ಬೇರೆ ಬೇರೆ ಬಟ್ಟೆಗಳೆಲ್ಲ ಚೆನ್ನಾಗಿದಾವ.
ಹೌದು, ಚೆನ್ನಾಗಿದೆ ಸರ್ ಎಲ್ಲ. ಅದು ಕಂಫರ್ಟ್ ಜೀನ್ಸ್ ಸರ್, ಚೆನ್ನಾಗಿ ಕಮ್ಯುನಿಕೇಶನ್ ಚೆನ್ನಾಗಿದೆ ಸರ್.
ಒಟ್ನಲ್ಲಿ ಅವ್ರು ನಿಮ್ಮ ನಿಮ್ಮ ಜೊತೆಗೆ ಹೆಂಗ್ ಬಿಹೇವಿಯರ್ ಆ ಥರ ಯಾವ ಥರ ಇತ್ತು ಗ್ರಾಹಕರ ಜೊತೆ?
ಮಾತಾಡೋದ್ರಲ್ಲಾಗಲಿ, ಒಂದು ಅವರು ನಮ್ಮ ಜೊತೆಗೆ ಈ ಥರ ತೆಗೀರಿ ಅಂದ್ರೆ ಈ ಥರ ಯಾವ್ದು ಬೇಕಾ ತೆಗಿಯೋದ್ರಲ್ಲಾಗಲಿ, ಬೇರೆ ಕಡೆ ಸ್ವಲ್ಪ ಕಂಫರ್ಟ್ ಇರಲ್ಲ ಸರ್.
ಹಾಂ ಹ್ಞೂ
ಈ ಥರ ತೆಗಿಯಲ್ಲ, ಬೇಕು ತಗೊಂಡ್ ತಗೋ, ಇಲ್ಲ ಇದು ಮಾಡಂತೇಳಿ ಹೆಂಗೆ ಇದು ಮಾಡ್ತಾರೆ.
ಹ್ಞೂ ಹಾಂ ಒಳ್ಳೆ ಫೀಲಿಂಗ್ ಆಯ್ತಾ?
ಬಟ್ ಚೆನ್ನಾಗಿ. ಹೌದು ಸರ್, ಚೆನ್ನಾಗಿ ಫೀಲಿಂಗ್ ಇದೆ ಸರ್.
ಹಾಂ ಹಾಂ ಹಾಂ
ಇಲ್ಲ, ಇನ್ಸ್ಟಾಗ್ರಾಮಲ್ಲಿ ನೋಡೋಣ ಆಲ್ರೆಡಿ ಒಂದರೆ ಬರ್ಬೇಕಂತ ಮೀಟ್ ಮಾಡಂದ್ರೆ ಬಂದೆ ಸರ್.
ಈಗೆಲ್ಲ ನೀವು ಆನ್ಲೈನ್ ಹುಡುಗ್ರಪ್ಪ, ಆನ್ಲೈನಲ್ಲೇ ತರ್ಸ್ಕೊಂತಿದ್ರಿ, ಏನೋ ಬಂದ್ಬಿಟ್ರಿ ಇಲ್ಲೆಲ್ಲ.
ಹೌದಾ? ಬಂದು ಹೌದು ಸರ್, ಹೌದು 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 ಸರ್, ಹೌದು
ಹಾಂ, ಆನ್ಲೈನ್ ಬಿಟ್ಟು ಇಲ್ಲಿ ತಗೊಂತ ಇದ್ದೀರ ಅಂದ್ರೆ ಮತ್ತೆ ಚೆನ್ನಾಗಿರುತ್ತೆ ಅಂತ ಅಲ್ಲ?
ಹೌದು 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 ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿ ಚೆನ್ನಾಗಿದೆ sir.
Okay, thank you boss. ಹಾಂ.
Thank you sir. Okay.